ಅರೆ ಅರೆ ತಮ್ಮ, ಓಂ ಶಾಂತಿ. ತಾವೀಗ ಹಂಸಗಳಾಗುವ ಪುರುಷಾರ್ಥ ಮಾಡುತ್ತಿದ್ದೀರಿ. ತಾವು ಈ ಲಕ್ಷ್ಮೀನಾರಾಯಣರಂತೆ ಹಂಸಗಳು ಅರ್ಥಾತ್ ಸಂಪೂರ್ಣ ನಿರ್ವಿಕಾರಿಗಳಾಗಬೇಕಾಗಿದೆ ಅಂತ ಬಾಬಾವರು ತಿಳಿಸ್ತಿದ್ದಾರೆ ತಮ್ಮ. ಸಹಿಸಿಕೊಂಡು ಹೋದರೆ ನಮ್ಮಷ್ಟು ಒಳ್ಳೆಯವರು ಯಾರೂ ಇಲ್ಲ. ಅದೇ ಪ್ರಶ್ನೆ ಮಾಡೋಕೆ ಹೋದರೆ ನಮಗಿಂತ ದೊಡ್ಡ ಶತ್ರು ಯಾರೂ ಇಲ್ಲ. ಏನ್ ಮಾಡೋದು, ಇದು ಜಗದ ನಿಯಮ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಹೋಲಿ ಶಬ್ದದ ಅರ್ಥ ಸ್ವರೂಪದಲ್ಲಿ ಸ್ಥಿತರಾಗುವುದು ಅರ್ಥಾತ್ ತಂದೆಯ ಸಮಾನರಾಗೋದು. ಇಂದು ಬಾಪ್ ದಾದಾರವರು ತನ್ನ ಹೋಲಿಯೆಸ್ಟ್ ಪವಿತ್ರ, ಹೈಯೆಸ್ಟ್ ಹಾಗೂ ರಿಚೆಸ್ಟ್ ಇನ್ the world ಮಕ್ಕಳನ್ನ ನಾಲ್ಕು ಕಡೆ ನೋಡ್ತಿದ್ರು. ಸಾಕಾರದಲ್ಲಿ ಸಮ್ಮುಖದಲ್ಲಿರಲಿ ಅಥವಾ ದೂರ ಕುಳಿತುಕೊಂಡು ಹೃದಯದ ಸಮೀಪ ಇರುವಂತಹ ನಾಲ್ಕು ಕಡೆಯ ಮಕ್ಕಳನ್ನ ನೋಡಿ ಹರ್ಷಿತರಾಗ್ತಾ ಇರುತ್ತಾರೆ. ಪ್ರತಿಯೊಂದು ಮಗುವು ಇಷ್ಟು ಪವಿತ್ರರಾಗುತ್ತಾರೆ. ಇಡೀ ಕಲ್ಪದಲ್ಲಿ ಬೇರೆ ಯಾರೂ ಸಹ ಇಷ್ಟು ಮಹಾನ್ ಪವಿತ್ರ ಆತ್ಮ ಆಗಿಲ್ಲ, ಆಗಲು ಸಾಧ್ಯವೂ ಇಲ್ಲ. ಸಮಯ ಪ್ರತಿ ಸಮಯ ಧರ್ಮಾತ್ಮವು ಮ- ಮಹಾತ್ಮರು ಪವಿತ್ರರಾಗಿದ್ದರು. ಆದರೆ ಅವರ ಪವಿತ್ರತೆ ಹಾಗೂ ನಿಮ್ಮ ಪವಿತ್ರತೆಯಲ್ಲಿ ಅಂತರವಿದೆ. ಈ ಸಮಯ ನೀವು ಪವಿತ್ರರಾಗುತ್ತೀರಿ. ಇದೇ ಪವಿತ್ರತೆಯ ಪ್ರಾಪ್ತಿ ಹಾಗೂ ಪ್ರಾಲಬ್ಧ ಭವಿಷ್ಯ ಅನೇಕ ಜನ್ಮಗಳವರೆಗೂ ತನು ಮನ ಧನ ಸಂಬಂಧ ಸಂಪರ್ಕ ಹಾಗೂ ಜೊತೆಯಲ್ಲಿ ಆತ್ಮವು ಸಹ ಪವಿತ್ರವಾಗಿದೆ. ಶರೀರವು ಪವಿತ್ರವಾಗಿರಬೇಕು ಹಾಗೂ ಆತ್ಮವು ಪವಿತ್ರವಾಗಿರಬೇಕು. ಇಂತಹ ಪವಿತ್ರತೆಯನ್ನು ನೀವು ಆತ್ಮಗಳು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಿ. ಮನ ವಚನ ಕರ್ಮ ಮೂರು ಪವಿತ್ರವಾಗುವುದರಿಂದ ಇಂತಹ ಪ್ರಾರಬ್ಧ ಪ್ರಾಪ್ತಿಯಾಗುತ್ತೆ. ಇಂತಹ ಹೋಲಿಯೆಸ್ಟ್ ಆತ್ಮರಾಗಿದ್ದೀರಿ. ತಮ್ಮನ್ನು ತಾವು ಈ ರೀತಿ ಶ್ರೇಷ್ಠ ಹೋಲಿಯೆಸ್ಟ್ ಆತ್ಮ ಎಂದು ತಿಳಿಯುತ್ತೀರಾ? ಈಗ ಆಗಿದ್ದೀರಾ ಅಥವಾ ಆಗುತ್ತಿರುವಿರಾ? ಆಗುವುದು ಸಹಜವಾಗಿದೆಯಾ ಅಥವಾ ಸ್ವಲ್ಪ ಸ್ವಲ್ಪ ಕಠಿಣವೇ? ಆದರೆ ಕಲ್ಪದ ಹಿಂದೆಯೂ ಸಹ ಆಗಿದ್ದೀರಿ ಹಾಗೂ ಈಗಲೂ ಸಹ ಆಗಬೇಕಾಗಿದೆ. ಪಕ್ಕಾ ಆಗಿದ್ದೀರಾ ಅಥವಾ ಸ್ವಲ್ಪ ಸ್ವಲ್ಪ ನಡೆಯುತ್ತದೆಯೇ? ಇಲ್ಲ, ಸ್ವಪ್ನ ಮಾತ್ರದಲ್ಲಿಯೂ ಅಪವಿತ್ರತೆ ಸಮಾಪ್ತಿಯಾಗಬೇಕು. ಇಷ್ಟು ನಿಶ್ಚಯ ಇದೆ ಅಲ್ಲವೇ? ಇಂದು ಆಗುತ್ತಿದ್ದೇವೆ ಹಾಗೂ ನಾಳೆ ಆಗಿಬಿಡುತ್ತೇವೆ ಎಂದ ಮೇಲೆ ಹೋಲಿಯೆಸ್ಟ್ ಸಹ ಆಗಿದ್ದೀರಿ ಹಾಗೂ ಹೈಯೆಸ್ಟ್ ಸಹ ಆಗಿದ್ದೀರಿ.
ಈಗ ಈ ದೇವಿ ದೇವತಾ ಧರ್ಮ ಪ್ರಾಯಲೋಪವಾಗುತ್ತಂತೆ ತಮ್ಮ. ಈ ಮಾತುಗಳನ್ನು ಸಹ ನಾವು ಈಗಲೇ ತಿಳ್ಕೊಂಡಿದ್ದೀವಿ ಮತ್ತು ತಿಳಿದುಕೊಳ್ಳುತ್ತಿದ್ದೇವೆ. ಅವೆಲ್ಲವೂ ಮನುಷ್ಯರ ಮಾತು. ವಿಕಾರದಿಂದಂತೂ ಎಲ್ಲರೂ ಜನಿಸಿದ್ದಾರಲ್ಲವೇ?
ಸತ್ಯಯುಗದಲ್ಲಿ ವಿಕಾರದ ಯಾವುದೇ ಮಾತಿಲ್ಲ. ದೇವತೆಗಳು ಪವಿತ್ರರಾಗಿದ್ದರು. ಇಲ್ಲಿ ಯೋಗಬಲದಿಂದಲೇ ಎಲ್ಲವೂ ನಡೆಯುತ್ತಿತ್ತು. ಇಲ್ಲಿನ ಪತಿತ ಮನುಷ್ಯರಿಗೆ ಅಲ್ಲಿ ಮಕ್ಕಳು ಹೇಗೆ ಜನಿಸುತ್ತಾರೆಂದು ಏನು ಗೊತ್ತಿದೆ? ಅದರ ಹೆಸರೇ ಆಗಿದೆ ನಿರ್ವಿಕಾರಿ ಪ್ರಪಂಚ. ವಿಕಾರದ ಮಾತೇ ಇಲ್ಲ. ಪ್ರಾಣಿ ಪಕ್ಷಿಗಳು ಹೇಗೆ ಜನಿಸುತ್ತದೆ ಎಂದು ಕೇಳುತ್ತಾರೆ. ಅದಕ್ಕೆ ತಿಳಿಸಿ ಅಲ್ಲಿ ಯೋಗ ಬಲವಿರುತ್ತದೆ, ವಿಕಾರದ ಮಾತೇ ಇರುವುದಿಲ್ಲ. ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿರ್ವಿಕಾರತೆ ಇರುತ್ತದೆ. ನಾವಂತೂ ಶುಭವನ್ನು ಹೇಳುತ್ತೇವೆ ಅಂದ ಮೇಲೆ ನೀವು ಅಶುಭವನ್ನು ಏಕೆ ಹೇಳುತ್ತೀರಿ? ಇದರ ಹೆಸರೇ ಆಗಿದೆ ವೇಶ್ಯಾಲಯ ಮತ್ತು ಅದರ ಹೆಸರಾಗಿದೆ ಶಿವಾಲಯ. ಶಿವತಂದೆಯು ಅಂತಹ ಶಿವಾಲಯವನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ಶಿವತಂದೆಯು ಸರ್ವೋತ್ತಮ ಶಿಖರವಾಗಿದ್ದಾರೆ. ಶಿವಾಲಯವನ್ನು ಸಹ ಎಷ್ಟು ಎತ್ತರವಾಗಿ ಮಾಡಿಸುತ್ತಾರಂತೆ ತಮ್ಮ. ಕೆಲವು ಸಂಬಂಧಗಳೇ ಆಗಿ ನಮ್ಮನ್ನು ಬಹಳ ಹಚ್ಚಿಕೊಂಡಿರುವ ಥರ ಇರ್ತಾರೆ. ಆದರೆ ಅವರಿಗೆ ಬೇಕಾದವರು ಸಿಕ್ಕಾಗ ನಮ್ಮನ್ನು ಕಡೆಗಣಿಸಿ ಬಿಡುತ್ತಾರಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ತಂದೆ ಎಲ್ಲ ಮಕ್ಕಳಿಗೂ ಹೇಳ್ತಾರೆ, ಒಂದು ವೇಳೆ ನನ್ನದು ಶಬ್ದದೊಂದಿಗೆ ಪ್ರೀತಿ ಇದೆ, ಅಭ್ಯಾಸವಾಗಿದೆ, ಸಂಸ್ಕಾರವಾಗಿದೆ, ಹೇಳಲೇಬೇಕು ಎಂದು ನನ್ನ ಬಾಬಾ ಎಂದು ಹೇಳಿ. ಅಭ್ಯಾಸದಿಂದ ವಶರಾಗಿದ್ದೀರಲ್ಲವೇ? ಅಭ್ಯಾಸದ ಗುಲಾಮರಾಗಿದ್ದೀರಲ್ಲವೇ? ಹಾಗಾದರೆ ಯಾವಾಗ ನನ್ನದು ನನ್ನದು ಎನ್ನುವುದು ಬರುತ್ತೆ, ಆಗ ನನ್ನ ಬಾಬಾ ಎಂದು ಹೇಳಿ ಸಮಾಪ್ತಿ ಮಾಡಿಬಿಡಿ. ಅನೇಕ ನನ್ನದನ್ನು ಒಬ್ಬ ನನ್ನ ತಂದೆಯಲ್ಲಿ ಸಮಾವೇಶ ಮಾಡಿಬಿಡಿ. ರಷ್ಯಾದವರು ಒಂದು ಗೊಂಬೆಯನ್ನು ತರುತ್ತೀರಲ್ಲವೇ? ಅದರಲ್ಲಿ ಗೊಂಬೆಯೊಳಗೆ ಇನ್ನೊಂದು ಗೊಂಬೆ ಸೇರಿ ಒಂದು ಗೊಂಬೆಯಾಗಿ ಬಿಡುತ್ತೆ. ಅದೇ ರೀತಿ ನೀವು ಸಹ ಒಬ್ಬ ನನ್ನ ತಂದೆಯಲ್ಲಿ ಅನೇಕ ನನ್ನದನ್ನು ಸಮಾವೇಶ ಮಾಡಿಬಿಡಿ. ಸಮಾಪ್ತಿ. ಇದನ್ನು ಮಾಡಲು ಸಾಧ್ಯವೇ? ಮಾಡುತ್ತಿದ್ದೀರಿ. ಆದರೆ ಕೆಲವೊಮ್ಮೆ ನನ್ನದರ ವಿಸ್ತಾರದಲ್ಲಿ ಹೊರಟು ಹೋಗುತ್ತೀರಿ. ಈಗ ಕೆಲವೊಮ್ಮೆ ಇದೇ ಸದಾ ನನ್ನದು ನಿನ್ನದಾಗುವುದು. ಇದರಲ್ಲಿ ನಂಬರ್ ವಾರ್ ಇದ್ದೀರಿ, ನಂಬರ್ ಒನ್ ಸಹ ಇದ್ದಾರೆ, ಎ ಒನ್ ಸಹ ಇದ್ದಾರೆ. ಆದರೆ ಹಿಂದುಳಿದ ನಂಬರ್ ಸಹ ಇದೆ. ಪವಿತ್ರರಾಗಲು ಬಂದಿದ್ದೀರಲ್ಲವೇ? ಹಾಗಾದರೆ ಇದೇ ಮಂತ್ರವನ್ನ ನೆನಪು ಮಾಡಿಕೊಳ್ಳಿ. ನಾನು ತಂದೆಯವನಾಗಿ ಬಿಟ್ಟಿದ್ದೇನೆ, ಆಗಿಬಿಟ್ಟಿದ್ದೇನೆ, ಪರಮಾತ್ಮ ಪರಿವಾರದಲ್ಲಿ ಸೇರಿಬಿಟ್ಟಿದ್ದೇನೆ, ಅರ್ಥಾತ್ ಆಗಿಬಿಟ್ಟಿದ್ದೇನೆ. ಹಾಗಾದರೆ ಇಂತಹ ಹೋಲಿ ಆಚರಿಸಿದರ ಈಗ ಏನು ಮಾಡಬೇಕು? ಏನು ಸುಡಬೇಕು ಅಥವಾ ಏನು ಸುಟ್ಟು ಹಾಕಿ ಬಿಟ್ಟಿದ್ದೀರಿ? ಇದಕ್ಕಾಗಿ ಹೌದು ಎಂದು ಹೇಳುತ್ತೀರಾ ಅಥವಾ ಯೋಚಿಸುತ್ತಿದ್ದೀರಾ?
ಲೇ ತಮ್ಮ, ಯುಕ್ತಿಯುಕ್ತವಾಗಿ ತಿಳಿಸುವುದು ಅಂತ್ಯದಲ್ಲಿ ಬರುತ್ತದೆ. ಆಗ ನಿಮ್ಮ ಬಾಣಗಳು ನಾಟುತ್ತದೆ. ನಮಗೆ ಗೊತ್ತಿದೆ, ನಮ್ಮ ವಿದ್ಯಾಭ್ಯಾಸವು ಈಗ ನಡೆಯುತ್ತದೆ. ಓದಿಸುವವರಂತೂ ಒಬ್ಬರೇ ಆಗಿದ್ದಾರೆ. ಎಲ್ಲರೂ ಅವರಿಂದ ಓದುವವರಾಗಿದ್ದಾರೆ. ಮುಂದೆ ಹೋದಂತೆ ನೀವು ಇಂತಹ ಯುದ್ಧಗಳನ್ನು ನೋಡುತ್ತೀರಿ. ಅವರ ಮಾತೇ ಕೇಳಬೇಡಿ. ಯುದ್ಧದಲ್ಲಿ ಅನೇಕರು ಸಾವನ್ನಪ್ಪುತ್ತಾರೆ.
ಮತ್ತೆ ಇಷ್ಟೊಂದು ಆತ್ಮಗಳು ಎಲ್ಲಿ ಹೋಗುವರು? ಒಟ್ಟಿಗೆ ಹೋಗಿ ಜನ್ಮ ಪಡೆಯುತ್ತಾರೆಯೇ? ವೃಕ್ಷವು ದೊಡ್ಡದಾಗುತ್ತದೆ, ಬಹಳ ರೆಂಬೆ ಕೊಂಬೆಗಳು ಎಲೆಗಳು ಆಗಿಬಿಡುತ್ತವೆ. ಪ್ರತಿನಿತ್ಯ ಅನೇಕರು ಜನಿಸುತ್ತಾರೆ ಹಾಗೂ ಸಾಯುತ್ತಾರೆ. ಯಾರೂ ಸಹ ಹಿಂತಿರುಗಿ ಹೋಗಲು ಸಾಧ್ಯವಿಲ್ಲ. ಮನುಷ್ಯರು ವೃದ್ಧಿ ಆಗುತ್ತಾ ಹೋಗುತ್ತಾರೆ. ಇಂತಹ ವಿಸ್ತಾರ ಮಾತುಗಳಲ್ಲಿ ಹೋಗಲು ಮೊದಲು ತಂದೆಯನ್ನು ನೆನಪು ಮಾಡಬೇಕು. ಅದರಿಂದ ವಿಕರ್ಮ ವಿನಾಶವಾಗುತ್ತದೆ. ಮತ್ತೆ ಕೊಳಕೆಲ್ಲವೂ ಹೊರಟು ಹೋಗುತ್ತಂತೆ. ನಂತರ ಬೇರೆ ಮಾತು ನೀವು ಇದರ ಯಾವುದೇ ವಿಚಾರವನ್ನು ಮಾಡಬಾರ್ದಂತೆ ತಮ್ಮ. ಕೆಲವೊಬ್ಬರಿಗೆ ಎಷ್ಟೇ ಪ್ರೀತಿ ತೋರಿಸಿದರೂ ಸಮಯ ಬಂದಾಗ ನಾವು ಹೊರಗಿನವರು ಎಂದು ಸಾಬೀತು ಪಡಿಸಿಬಿಡುತ್ತಾರಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ತಂದೆಯನ್ನು ಕರೆಯುತ್ತಲೇ ಇರುತ್ತಾರೆ, ಆದರೆ ನೀವು ಪೂಜ್ಯ ದೇವಾತ್ಮರನ್ನು ಸಹ ಯಾವುದಾದರೂ ಒಂದು ರೂಪದಲ್ಲಿ ಕರೆಯುತ್ತಾ ಇರುತ್ತಾರೆ. ಹಾಗಾದರೆ ಹೇ ದೇವಾತ್ಮಗಳೇ, ಪೂಜ್ಯ ಆತ್ಮರೇ, ತಮ್ಮ ಭಕ್ತ ಆತ್ಮಗಳಿಗೆ ಸಕಾಶ ಕೊಡಿ. ವಿಜ್ಞಾನದವರು ಸಹ ಯೋಚಿಸುತ್ತಾರೆ, ಇಂತಹ ಸಂಶೋಧನೆಯನ್ನ ಮಾಡಬೇಕು, ಯಾವುದರಿಂದ ದುಃಖ ಸಮಾಪ್ತಿಯಾಗಿ ಬಿಡಬೇಕು. ಸಾಧನ ಸುಖದ ಜೊತೆಗೆ ದುಃಖವನ್ನು ಸಹ ಕೊಡುತ್ತೆ. ಆದರೆ ದುಃಖವಿರದಿರಲಿ, ಕೇವಲ ಸುಖದ ಪ್ರಾಪ್ತಿ ಇರಬೇಕು. ಇದಕ್ಕಾಗಿ ಅವಶ್ಯವಾಗಿ ಯೋಚಿಸುತ್ತಾರೆ. ಆದರೆ ಸ್ವಯಂ ಅನ್ನು ಆತ್ಮನಲ್ಲೇ ಅವಿನಾಶಿ ಸುಖದ ಅನುಭವ ಇಲ್ಲದಿದ್ದರೆ ಅನ್ಯರಿಗೆ ಹೇಗೆ ಕೊಡಲು ಸಾಧ್ಯ? ಆದರೆ ನಿಮ್ಮೆಲ್ಲರ ಬಳಿ ಶಾಂತಿಯ, ನಿಸ್ವಾರ್ಥ ಸತ್ಯ ಪ್ರೀತಿಯ ಸಂಗ್ರಹ ಜಮಾ ಇದೆ. ಜಮಾ ಇದೆಯೇ ಅಥವಾ ಎಷ್ಟು ಒಟ್ಟುಗೂಡಿಸುತ್ತೀರಿ ಅಷ್ಟು ಖರ್ಚು ಆಗಿ ಬಿಡುತ್ತದೆಯೇ? ಇದನ್ನ ಸಹ ಪರಿಶೀಲಿಸಿಕೊಳ್ಳಿ. ಜಮಾ ಆಗುತ್ತಿದೆ, ಆದರೆ ಜಮಾದ ಜೊತೆ ಜೊತೆ ಖರ್ಚು ಆಗಿ ಹೋಗುತ್ತಿಲ್ಲ ತಾನೇ? ಜ್ಞಾನದ ಖಜಾನೆಯಂತೂ ಖರ್ಚು ಮಾಡುವುದರಿಂದ ವೃದ್ಧಿಯಾಗುತ್ತೆ, ಕಡಿಮೆಯಾಗೋದಿಲ್ಲ. ಒಂದು ವೇಳೆ ಮತ್ತೆ ಮತ್ತೆ ತನ್ನ ಸ್ವಭಾವ, ಸಂಸ್ಕಾರ ಹಾಗೂ ಮಾಯೆಯ ಕಡೆಯಿಂದ ಬಂದಿರುವಂತಹ ಸಮಸ್ಯೆಗಳಲ್ಲಿ ತಮ್ಮ ಶಕ್ತಿಯನ್ನು ಉಪಯೋಗಿಸುತ್ತೀರಿ ಎಂದರೆ ಜಮಾದ ಖಾತೆ ಕಡಿಮೆಯಾಗುತ್ತೆ. ಹಾಗಾದರೆ ಚೆಕ್ ಮಾಡಿ, ಜಮಾ ಮಾಡಿದ್ದೀರಾ ಅಥವಾ ಖರ್ಚು ಮಾಡುತ್ತೀರಾ? ಸಂಪಾದಿಸಿದಿರಿ ಹಾಗೂ ತಿಂದಿರಿ, ಹೀಗಂತೂ ಆಗುತ್ತಿಲ್ಲ ತಾನೇ? ಎರಡು ದಿನ ಸಂಪಾದನೆ ಮಾಡಿದೆ ಹಾಗೂ ಒಂದು ದಿನ ಇಷ್ಟು ಕಳೆದುಕೊಂಡೆ, ಯಾವುದರಿಂದ ಜಮಾ ಮಾಡಿದ್ದನ್ನು ಸಹ ಖರ್ಚು ಮಾಡಬೇಕಾಯಿತು. ಇಂತಹ ಖಾತೆಯಂತೂ ಇಲ್ಲ ತಾನೇ ಎಂದು ಚೆಕ್ ಮಾಡಿಕೊಳ್ಳಿ.
ಅಂತಿಮ ಸಮಯದಲ್ಲಿ ಹಳೆಯ ಪ್ರಪಂಚದಿಂದ ಬೇಹದ್ದಿನ ಸನ್ಯಾಸ ಮಾಡಬೇಕು. ಈ ಸ್ಮಶಾನದಿಂದ ಬುದ್ಧಿಯನ್ನು ತೆಗೆಯಬೇಕು. ನೆನಪಿನಲ್ಲಿದ್ದು ಎಲ್ಲ ಹಳೆಯ ಲೆಕ್ಕಾಚಾರಗಳನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಮುಖದಿಂದ ಸದಾ ಜ್ಞಾನರತ್ನಗಳು ಬರಬೇಕೇ ಹೊರತು ಕಲ್ಲುಗಳಲ್ಲ. ಪೂರ್ಣ ಪೂರ್ಣ ಅಂಶಗಳಾಗಬೇಕಾಗಿದೆ. ಮುಳ್ಳುಗಳನ್ನು ಹೂಗಳನ್ನಾಗಿ ಮಾಡುವ ಸೇವೆಯನ್ನು ಕೂಡ ತಮ್ಮ ಮಾಡಬೇಕಾಗಿದೆಯಂತೆ.
ಬಾಬಾ ಹೇಳ್ತಿದ್ದಾರೆ, ವರದಾನದಲ್ಲಿ ಹೋಲಿ ಶಬ್ದದ ಅರ್ಥವನ್ನು ಜೀವನದಲ್ಲಿ ತಂದು ಪುರುಷಾರ್ಥದ ಗತಿಯನ್ನ ತೀವ್ರ ಮಾಡುವಂತಹ ತೀವ್ರ ಪುರುಷಾರ್ಥಿ ಭವ. ಹೋಲಿ ಅರ್ಥಾತ್ ಏನು ಮಾತಾಗಿದೆ, ಕಳೆದು ಹೋಗಿತ್ತು, ಅದನ್ನ ಸಂಪೂರ್ಣ ಸಮಾಪ್ತಿ ಮಾಡಿಬಿಡಿ. ಕಳೆದದ್ದನ್ನು ಕಳೆದು ಮುಂದುವರಿಯುವುದು ಇದೇ ಹೋಲಿ ಆಚರಿಸುವುದಾಗಿದೆ. ಕಳೆದು ಹೋಗಿರುವ ಮಾತು ಈ ರೀತಿ ಅನುಭವವಾಗಲಿ ಹೇಗೆ ಬಹಳ ಹಳೆಯದು, ಯಾವುದೋ ಜನ್ಮದ ಮಾತಾಗಿದೆ. ಯಾವಾಗ ಇಂತಹ ಸ್ಥಿತಿಯಾಗಿ ಬಿಡುತ್ತದೆ ಆಗ ಪುರುಷಾರ್ಥದ ಗತಿ ತೀವ್ರವಾಗುತ್ತೆ. ತಮ್ಮ ಹಾಗೂ ಅನ್ಯರ ಕಳೆದಿರುವ ಮಾತುಗಳನ್ನು ಎಂದೂ ಚಿಂತನೆಯಲ್ಲಿ ತರಬಾರದು, ಚಿತ್ತದಲ್ಲಿಟ್ಟುಕೊಳ್ಳಬಾರದು ಮತ್ತು ವರ್ಣನೆಯಂತೂ ಎಂದು ಮಾಡಲೇಬಾರದು. ಆಗಲೇ ತೀವ್ರ ಪುರುಷಾರ್ಥಿಯಾಗಬಹುದು. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ತನ್ನ ತನದ ಅನೇಕ ಸಂಬಂಧಗಳನ್ನು ಸಮಾಪ್ತಿ ಮಾಡುವುದೇ ಫರಿಷ್ಠ ಆಗುವುದಾಗಿದೆ.